ಪಂಚಲಿಂಗೇಶ್ವರ ದೇವಸ್ಥಾನ ನೋಡಿ ಹೇಗಿದೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಂತಿಮಠ್. ಹೇಗಿದ್ದೀರಾ ವೀಕ್ಷಕರೇ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಂತ ಭಾವಿಸುತ್ತೇನೆ. ಇವತ್ತು ನಾವು ಎಲ್ಲಿ ಬಂದು ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಇವತ್ತು ನಾವು ಇಲ್ಲಿ ಬಂದಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡಿ ಸ್ವಲ್ಪ ನೋಡ್ರಲ್ಲ ಹೇಗಿದೆ. ನಮ್ಮ ಹಳೆಯ ಪುರಾತನದ ಗುಡಿ ಇದು ನೋಡಿ. ಇಲ್ಲಿ ಯಾಕೆ ಸ್ವಲ್ಪ ಹಿಂದ್ಗಡೆ ತೋರಿಸ್ತೀನಿ ಬರ್ರಿ ನಿಮ್ಗೆ, ನೋಡೋಣ ಬರ್ರಿ. ನೋಡಿ ಈ ತರ ಎಷ್ಟ್ ನೋಡಿ ಎಷ್ಟು ಚಂದಾಗಿದೆ. ನಾನು ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಮಕ್ಕಳ ಜೊತೆ ಮೆಟ್ಟಡವು ಮಾಡುವುದು ಹೇಗೆ ಅನ್ನೋದನ್ನ ನಿಮ್ಗೆ ತೋರಿಸ್ಕೊಡ್ತೀವಿ. ನೋಡೋಣ ಬಂತೀರಾ ನೀವು ಇವತ್ತು. ನೀವು ಫಸ್ಟ್ ನೀವು ಅಡುಗಳಲ್ಲಿ, ದಶವಿಧ ಅಡುಗಳಲ್ಲಿ ನಾವು ಫಸ್ಟ್ ಮೆಟ್ಟಡು ನಿಮ್ಗೆ ಯಾವ ರೀತಿ ಹೇಳ್ಬೇಕಂತ ನಿಮ್ಗೆ ಹೇಳಿದ್ದೆ. ಈಗ ನಮ್ಮ ಮಕ್ಕಳ ಜೊತೆ ಅದು ಮತ್ತೆ ನಾನು ಅವರ ಜೊತೆ ನಿಮ್ಗೆ ಹೇಗ್ ಮಾಡ್ಬೇಕನ್ನೋದು ತೋರಿಸ್ಕೊಡ್ತೀವಿ. ನೀವು ಮೆಟ್ಟಡು ಶೊಲ್ಕಟ್ ಯಾವ ರೀತಿ ಇದೆ ಅಂತ ನೋಡೋಣ. ಮೆಟ್ಟಡು ಶೊಲ್ಕಟ್ ತತ್ ತೈ the ತೈ ತತ್ ತೈ the ತೈ ತಾಮ್. ಇದು ಮೆಟ್ಟಡು ಶೊಲ್ಕಟ್. ಈಗ ನಾನು ಮಕ್ಕಳ ಜೊತೆ ಕ ತತ್ ತೈ the ತೈ ತತ್ ತೈ the ತೈ ತತ್ ತೈ the ತೈ ತತ್ ತೈ the ತೈ ತಾಮ್ ಈಗ ಅಂತ ನಿಮ್ಗೆ ಹೇಳ್ತೀನಿ ನೋಡಿ. ತ್ರಿಪತಕ ಹಸ್ತ, ಪಾದ ಕುಂಚಿತ ಪಾದ. ರೆಡಿ? ಕಿಟ್ಟ ತಕ್ಕ the ತತ್ ತೈ the ತೈ ತತ್ ತೈ the ತೈ ತತ್ ತೈ the ತೈ ತತ್ ತೈ the ತೈ ತತ್ ತೈ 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 ತತ್ ತೈ the ತೈ ತತ್ ತೈ the ತೈ ತತ್ ತೈ the ತೈ ತತ್ ತೈ.
The ತೈ ತ ತೈ the ತೈ ತ. ಹೇಗಿದೆ ಅಂತ ಮೆಟ್ಟಡು ನಾನು ನನ್ನ ಮಕ್ಕಳ ಜೊತೆ ಹೇಗ್ ಮಾಡ್ಬೋದು ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದೆ. ಇದು ಒಂದನೇ ಅಡವು. ಮೆಟ್ಟಡವುಗಳಲ್ಲಿ ಎರಡು ಪ್ರಕಾರಗಳಿವೆ. ನೀವು ಒಂದು ಯಾವ ರೀತಿ ಮಾಡ್ಬೇಕಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೆವು. ಎರಡು ಯಾವ ರೀತಿ ಮಾಡ್ಬೇಕಂತ ಮುಂದಿನ ಭಾಗದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು.